Namaskar yellarigu..., welcome to Power Paryatane channel. ಸ್ನೇಹಿತರೆ, ಇವತ್ತ ನಿಮಗೊಂದು ವಿಶೇಷವಾಗಿರುವಂಥ ಒಂದು ಸುದ್ದಿನ ನಿಮ್ಮ ಮುಂದೆ ಹೇಳಕತ್ತೀನಿ. ಅದೇನಂದ್ರ, ಬಳ್ಳಾರಿಯಲ್ಲಿ ಐತ್ ನೋಡ್ರಿ ಒಂದು ವಿಶಿಷ್ಟವಾದಂಥ aliyandira uru. aliyandira uru ಅದತ್ ನೋಡ್ರಿ. ಹೇ ಅಳಿಯ ಅಂದ್ರ ಸಾಕ್ರಿ, ಹತ್ತು ಹದಿನೈದು ಜನ ತಿರುಗಿ ನೋಡ್ತಾರತ್ ನೋಡ್ರಿ. ಹೌದ್ರಿ, Ballari ಜಿಲ್ಲೆಯ ಸಂಡೂರು ತಾಲೂಕಿನೊಳಗ ಅಳಿಯಂದಿರ ಗ್ರಾಮ ಅತ್ತೆ ಒಂದ್ ಐತೆತ್ ನೋಡ್ರಿ. ಈ ಗ್ರಾಮದೊಳಗ ನಾವು ಹೋದೇವಂದ್ರ ಹೇ ಅಳಿಯ ಅತ್ ಕರದ್ರ ಕನಿಷ್ಠ ನೋಡ್ರಿ ಹತ್ತು ಹದಿನೈದು ಜನ ರೀ ತಿರುಗಿ ನೋಡ್ತಾರತ್ ನೋಡ್ರಿ, ಹೆಂಗಿದ್ದಿರ್ಬೇಕು. ಹೌದ್ರಿ, ಸಂಡೂರು ಪಟ್ಟಣದ ಹತ್ತಿರನೇ ಇರುವಂತ ಕೃಷ್ಣಾನಗರ ಗ್ರಾಮ ಪಂಚಾಯಿತಿಯ ನಾಲ್ಕನೇ ವಾರ್ಡ್ ಎರಡು ದಶಕಗಳಿಂದ aliyandira uru ಎಂದು ಕರೆಸಿಕೊಂಡೈತತ್ರಿ. ಮಗಳು ಮತ್ತು ಅಳಿಯ ಕಣ್ಮುಂದೆ ಇರ್ಬೇಕಂದು ಕೆಲವೊಂದಿಷ್ಟು ಬೀಗರು ಏನಿರ್ತಾರಲ್ರಿ, ಅವರು ತಮ್ಮ ಹಳೆಯದೇರ್ಗಿ ಭೂಮಿ ಖರೀದಿಸಿಕೊಟ್ಟು ಮತ್ತು ಮನಿನೂ ಕಟ್ಟಿಸಿಕೊಟ್ಟಾರತ್ ನೋಡ್ರಿ. ನೋಡ್ರಿ, ನಾವೇನಾರ ಈ ಹಳದೇವ್ರ ಊರಿಗೆ ಹೋದೇವ್ ತಿಳ್ಕೊರಿ, ಇಲ್ಲಿ ಹೋದಕ್ರ ನೀವು ಸುಮ್ಮ ಏ ಹಳೆ ಆತ್ ಕರೆದ್ರಿ ಅಂದ್ರ ಒಂದಿಷ್ಟು ಜನ ಪಟ್ಟತ್ ಹೊಳ್ ನೋಡ್ತಾರತ್ ನೋಡ್ರಿ. ಮತ್ತು ಒಂದಿಷ್ಟು ಜನ ಏನ್ ಮಾಡ್ತಾರತ್ರಿ, ಮನ್ಯಾಗ ಇದ್ರುನು ಹೊರಗೆ ಹೊಡ್ಕೋತ ಬಂದು ಯಾರು ಯಾರ್ರಿ ಅಂತ ಕೇಳ್ತಾರತ್ರಿ. ಅಷ್ಟು ಪ್ರಸಿದ್ಧ ಐತ್ ನೋಡ್ರಿ ಇದು ಹಳೆದೇವ್ರ ಊರ. ಸಂಡೂರು ಪಟ್ಟಣಕ್ಕ ಸಮೀಪದ ಕೃಷ್ಣಾನಗರ ಗ್ರಾಮ ಪಂಚಾಯಿತಿ ನಾಲ್ಕನೇ ವಾರ್ಡ. ಇದು ಎರಡು ದಶಕಗಳಿಂದ aliyandira uru ಎಂದೇ ಹೆಸರಾಗೈತೆ ನೋಡ್ರಿ. ಈ ಊರಿನೊಳಗಿರುವಂತ ಮನೆಯ ಒಡೆತಿಯರು ಏನದಾರಲ್ರಿ, ಇವರು ಕೃಷ್ಣಾನಗರ, ದೌಲತ್ಪುರ, ಸಂಡೂರ್ನವರು ಇದ್ರತ್ರಿ. ಇವರನ್ನ ಬ್ಯಾರೆ ಊರು, ತಾಲೂಕು, ಜಿಲ್ಲಾಗಳಿಗೆ ಮದುವೆ ಮಾಡಿಕೊಡನ ಇವರು ತಮ್ಮ ಪತಿಯನ್ನ ಕೃಷ್ಣಾನಗರದ ನಾಲ್ಕನೇ ವಾರ್ಡ್ನಲ್ಲಿ ವಾಸವಿರುವಂತೆ ಕರೆತಂದಿದ್ದಾರ್ರಿ. ಮಗಳು ಮತ್ತು ಹಳೆಯ ಕಣ್ಮುಂದೆ ಇರ್ಬೇಕಂದು ಇವರು ಏನ್ ಮಾಡ್ರಿ, ಖುಷಿ ಪಟ್ಟು ಹೆಣ್ ಕೊಟ್ಟವ್ರ ಬೀಗ್ರ ಏನ್ ಮಾಡ್ಯಾರ್ರಿ, ಹಳೆದೇರ್ಗಿ ಮನಿ ಕಟ್ಟಿ ಕೊಟ್ಟಾರಿ. ಮನಿ ಕಟ್ಟೊಳಕ್ ಒಂಜರ ಜಾಗನೂ ಕೊಟ್ಟಾರ, ಒಬ್ಬೊಬ್ರ ಮನಿನೇ ಕಟ್ಟಿಸಿ ಕೊಟ್ಟಾರತ್ ನೋಡ್ರಿ. ಅವರು ಕೂಡ ಹಿಂಗಾಗಿ ಇಲ್ಲೇ ಉದ್ಯೋಗ ಮಾಡ್ಕೊಂಡು ಅದಾರತ್ ನೋಡ್ರಿ. ಈ ಗ್ರಾಮದೊಳಗ್ ನೋಡ್ರಿ, ಈ aliyandira ಊರ್ ಏನೈತಲ್ರಿ, ಇದ್ರೊಳಗ್ ಮೊದಲ ಮನಿಗಳು ಸ್ವಲ್ಪ ಕಡಿಮೆ ಇದ್ದೋತ್ರಿ. ಈಗಂತ್ರು ಮುನ್ನೂರಕ್ ಹೆಚ್ಚು ಮನಿ ಆಗ್ಯಾವತ್ರಿ. ಹೆಂಗಂದ್ರ ನೋಡ್ರಿ, ಬ್ಯಾರೆ ಊರಂದ್ ಬಂದು ಇಲ್ಲೇ ದುಡಿಲಾಕ ಅದಾರತ್ರಿ. ಮತ್ತ ಅಲ್ಲಿಯವ್ರು ಬಂದವ್ರು ಇಲ್ಲೇ ಕನ್ಯೆ ನೋಡಿ ಒಪ್ಕೊಂಡು ಮದ್ವಿನೂ ಆಗ್ಯಾರತ್ರಿ. ಇದೇ ಊರೊಳಗೆ ಕೆಲಸ ಮಾಡ್ಕೋತ ಇಲ್ಲೇ ಅದಾರ್ರಿ. ಅದಲ್ದೆ ನೋಡ್ರಿ, ಬ್ಯಾರೆ ಊರಿನವರು ಬಂದು ಇಲ್ಲೇ ದುಡಿಲಾಕ ಅವಕಾಶ ಅದಾವ ತಂದು ಇಲ್ಲೇ ಮನಿ ಮಾಡ್ಕೊಂಡ್ ಅದಾರ್ರಿ. ಹಿಂಗಾಗಿ ಭಾಳ ದೊಡ್ಡದಾಗ್ಯದ ನೋಡ್ರಿ. ಮೊದಲು ನೋಡ್ರಿ ಹತ್ತು ಇಪ್ಪತ್ತು ಮನೆಗಳನ್ನ ಹೊಂದಿದ್ದ aliyandira ಊರ್ ಏನೈತಲ್ರಿ, ಈಗ ಮುನ್ನೂರಕ್ಕೂ ಹೆಚ್ಚು ಮನೆಗಳನ್ನ ಹೊಂದಿ ದೊಡ್ಡ ಗ್ರಾಮವಾಗಿ ಬೆಳೆದೈತ್ ನೋಡ್ರಿ. ಈ ಊರೊಳಗ ಹೆಣ್ಮಕ್ಳಿಗಂತೂ ಭಾಳ ಖುಷಿ ಆಗ್ತದ ನೋಡ್ರಿ. ಯಾಕಂದ್ರ ನೋಡ್ರಿ, ಒದರಿದ್ರೆ ಸಾಕ್ರಿ ತವ್ರ ಮನಿ ರೀ. ಯಾಕಂದ್ರ ಇದ್ದೂರಾಗೆ ಇರ್ತಾರ್ರಿ. ತವ್ರ ಮನಿ ಫಂಕ್ಷನ್ಗಳಿಗೆಲ್ಲ ಹೋಗಿ ಬಂದು ತಮ್ಮ ಮನಿ ಫಂಕ್ಷನ್ಗೆ ಅವ್ರು ಬರೋದ್ರಿಂದ ಹಿಂಗಾಗಿ ಹೆಣ್ಮಕ್ಳಿಗೆ ಭಾಳ ಖುಷಿ ಆತ್ ನೋಡ್ರಿ. ಇಲ್ಲ ಅಷ್ಟೇ ಅಲ್ರಿ, ಬ್ಯಾರೆ ಊರೊಳಗು ನೋಡ್ರಿ ಸಾಕಷ್ಟು ಅಳಿಯಂದಿರು ಬಂದು ಅದೇ ಊರಾಗ ಬಂದಿರೋದ್ರಿಂದ ರಗಡ್ ಹಳೆಯದೇವ್ರ ಊರಾಗಕತ್ತಾವ ನೋಡ್ರಿಪ್ಪ. ಈ ದೂರನವ್ರು ಬ್ಯಾರೆ ಕಡೆ ಹೊಂಟಾರ್ರಿ, ಅವ್ರು ಬಂದು ಇಲ್ಲಿ ಇದ್ದು aliyandira ಊರು ಆಲಕತ್ತಾವ ನೋಡ್ರಿ ಎಲ್ಲ ಕಡೆ. ಹೌದಿಲ್ರಿ? ಈ ವಿಡಿಯೋ ನಿಮಗೆ ಲೈಕ್ ಆಗಿತ್ತು ಅಂದ್ರೆ ನೋಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಧನ್ಯವಾದಗಳು.